ನಮಸ್ಕಾರ ಸ್ನೇಹಿತರೆ, Kriday Kannada Vlogsಗೆ ಸ್ವಾಗತ. ನೀವು ಎಷ್ಟೋ ಜನಕ್ಕೆ ಕಾಳಸರ್ಪ ದೋಷ ಇದೆ ಅನ್ನೋದನ್ನು ಕೇಳಿರ್ತೀರ. ಸರ್ಪದೋಷ ಅಂದ ತಕ್ಷಣ ಎಲ್ರಿಗೂ ಕೂಡ ಭಯ ಇದ್ದೇ ಇರುತ್ತೆ. ಹಾಗಾದರೆ ಈ ಸರ್ಪದೋಷಕ್ಕೂ ನಾಗರ ಹಾವಿಗೂ ನಿಜವಾಗ್ಲೂ ಸಂಬಂಧ ಇದೆಯಾ, ಇದು ಯಾಕೆ ಬರುತ್ತೆ ಅನ್ನೋ ಈ ಎಲ್ಲ ವಿಷಯವನ್ನು ಈ ವಿಡಿಯೋದಲ್ಲಿ ನೋಡೋಣ. ಸರ್ಪದೋಷ ಅಂದಿದ ತಕ್ಷಣವೇ ನಾಗರ ಹಾವಿಗೆ ಸಂಬಂಧಿಸಿದ ದೋಷ ಅಂತ ಎಷ್ಟೋ ಜನ ನಂಬಿರ್ತಾರೆ. ಮಕ್ಕಳಿಲ್ಲದ ದಂಪತಿಗಳಿಗಂತೂ ಸರ್ಪದೋಷ ಇದೆ ಅಂತ ಹೇಳ್ತಾರೆ. ಆದರೆ ಇನ್ನೊಂದು ಬಗೆಯ ಸರ್ಪದೋಷವಿದೆ. ಇದು ರಾಹು ಮತ್ತು ಕೇತುವಿಗೆ ಸಂಬಂಧಿಸಿದ್ದು. ಸರ್ಪ ಸುರುಳಿಯಾಗಿ ಮಲಗಿರೋದನ್ನು ನೀವು ನೋಡಿದ್ದೀರ ತಾನೇ? ಅದು ಕೂಡ ನಮ್ಮ ಪೂರ್ವಜನ್ಮದ ಕರ್ಮಫಲದ ಸಂಕೇತ. ನಾವು ಈ ಜನ್ಮದಲ್ಲಿ ಏನೇನು ಅನುಭವಿಸುತ್ತೇವೋ ಎಲ್ಲವೂ ಕೂಡ ಹಿಂದಿನ ಜನ್ಮದ ಕರ್ಮಫಲ ಅಂತ ಹೇಳ್ತಾರೆ. ರಾಹು ಮತ್ತು ಕೇತುವನ್ನು ಕ್ರಮವಾಗಿ ಸರ್ಪದ ತಲೆ ಮತ್ತು ಬಾಲ ಅಂತ ಪುರಾಣಗಳು ಹೇಳ್ತವೆ. ಮನುಷ್ಯನಿಗೆ ಕಷ್ಟ ತರುವ, ಪೂರ್ವಜನ್ಮದ ಕರ್ಮಫಲಗಳನ್ನು ಅನುಭವಿಸುವಂತೆ ಮಾಡುವ ಈ ಎರಡೂ ಗ್ರಹಗಳು ಅನೇಕ ಸಂಕಷ್ಟಗಳನ್ನು ತಂದೊಡ್ಡುತ್ತವೆ. ಹಾಗಾಗಿ ಇಂತಹ ಪರಿಸ್ಥಿತಿಯನ್ನು ಸರ್ಪದೋಷ ಅಂತ ಕರೀತಾರೆ. ಇನ್ನು ವ್ಯಕ್ತಿಯ ಜನ್ಮಕುಂಡಲಿಯಲ್ಲಿ ರಾಹು ಮತ್ತು ಕೇತು ಎಲ್ಲಿದ್ದಾರೆ ಎಂಬುದರ ಮೇಲೆ ಸರ್ಪದೋಷ ನಿರ್ಧರಿಸಲಾಗತ್ತೆ. ಸರ್ಪದೋಷವಿರುವ ವ್ಯಕ್ತಿಯ ಲಗ್ನದ ಮೊದಲ, ಎರಡನೆಯ, ಐದನೆಯ, ಏಳನೆಯ ಹಾಗೂ ಎಂಟನೆಯ ಮನೆಯಲ್ಲಿ ರಾಹು ಅಥವಾ ಕೇತು ಇರ್ತಾರೆ. ಇದನ್ನು ಮನುಷ್ಯನ ಸಂಕಷ್ಟದ ಸಂದರ್ಭ ಅಂತ ಕರೆಯಲಾಗತ್ತೆ. ಇಂತಹ ವ್ಯಕ್ತಿಯ ವೈವಾಹಿಕ ಸಂಬಂಧದಲ್ಲಿ ಬಿರುಕು, ಹೆಂಡತಿ ಮನೆ ಬಿಟ್ಟು ಹೋಗೋದು, ಸಾವು, ತಂದೆ ತಾಯಿಯಿಂದ ದೂರವಾಗುವುದು, ಮಕ್ಕಳಾಗದೇ ಇರುವುದು, ಅಪಘಾತ, ನಷ್ಟ, ಆತಂಕ, ಅತ್ತೆ ಮಾವನ ಕಿರುಕುಳ, ಈ ಎಲ್ಲ ಸಮಸ್ಯೆಗಳು ಇರುತ್ತವೆ ಅಂತ ಜ್ಯೋತಿಷ್ಯ ಹೇಳುತ್ತದೆ. ಸೂರ್ಯ ಮತ್ತು ಚಂದ್ರರು ರಾಹು ಮತ್ತು ಕೇತುವಿನ ಸ್ಥಾನಕ್ಕೆ ಬಂದಾಗ ಭೂಮಿಯಲ್ಲಿ ಗ್ರಹಣ ಸಂಭವಿಸುತ್ತೆ ಅಂತ ಹೇಳಲಾಗುತ್ತೆ. ರಾಹು ಮತ್ತು ಕೇತು ಎರಡೂ ಗ್ರಹಗಳ ನಡುವೆ 1800 ಜ್ಯೋತಿಷ್ಯ ವರ್ಗಗಳಷ್ಟು ಅಂತರವಿದ್ದು, ಹಾಗಾಗಿ ಎರಡೂ ಗ್ರಹಗಳ ನಡುವೆ 6 ಮನೆಗಳ ವ್ಯತ್ಯಾಸ ಇರುತ್ತೆ. ಸರ್ಪದೋಷ ಇರುವ ವ್ಯಕ್ತಿಗೆ ರಾಹು ಕೇತುಗಳು ಬೇರೆ ಬೇರೆ ಮನೆಯಲ್ಲಿದ್ದಾಗ ಬೇರೆ ಬೇರೆ ತೊಂದರೆಗಳನ್ನು ನೀಡ್ತಾ ಇರ್ತವೆ. ರಾಹುವು ಜನ್ಮ ಕುಂಡಲಿಯ ಏಳನೆಯ ಮನೆಯಲ್ಲಿದ್ದು ಕೇತು ಲಗ್ನದಲ್ಲಿದ್ದರೆ ಇದನ್ನು ಮಾಂಗಲ್ಯಸಾರ ದೋಷ ಅಂತ ಕರೀತಾರೆ. ಅಂತಹ ವ್ಯಕ್ತಿಗಳಿಗೆ ಬೇಗನೆ ಮದುವೆ ಆಗೋದಿಲ್ಲ. ಇನ್ನು ರಾಹು ಎಂಟನೆಯ ಮನೆಯಲ್ಲಿದ್ದು ಕೇತುವು ಎರಡನೇ ಮನೆಯಲ್ಲಿದ್ದರೆ ಆಯುರ್ಭವ ಸರ್ಪದೋಷ ಅಂತ ಕರೀತಾರೆ. ಇದು ವ್ಯಕ್ತಿಯ ಆಯಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ. ಅಂತಹ ವ್ಯಕ್ತಿಯು ಚಿಕ್ಕ ವಯಸ್ಸಿನಲ್ಲೇ ಸಾವಿಗೀಡಾಗಬಹುದು, ಅಪಘಾತಗಳು ಸಂಭವಿಸಬಹುದು. ಒಂದು ವೇಳೆ ರಾಹು ಮತ್ತು ಕೇತುವು ಕ್ರಮವಾಗಿ 5 ಮತ್ತು 11ನೇ ಮನೆಯಲ್ಲಿದ್ದರೆ ಅದನ್ನು ಪುತ್ರಭವ ಸರ್ಪದೋಷ ಅಂತ ಕರೀತಾರೆ. ಅಂತಹ ವ್ಯಕ್ತಿಯು ಸಂತಾನವಿಲ್ಲದ ಸಮಸ್ಯೆ ಎದುರಾಗುತ್ತದೆ.
ಅಥವಾ ಹುಟ್ಟಿದ ಮಕ್ಕಳು ಸಾಯುವ ಅಪಾಯವಿರುತ್ತದೆ. ಇನ್ನು ಈ ಎಲ್ಲ ಸಮಸ್ಯೆಗಳಿಗೆ ಒಂದು ಪರಿಹಾರ ಇರಲೇಬೇಕಲ್ವಾ? ಖಂಡಿತ ಇದ್ದೇ ಇದೆ. ಸರ್ಪದೋಷದ ಪರಿಹಾರಗಳು ಅಂತ ಕೆಲವು ಮಂತ್ರಗಳನ್ನು ನಾವು ಪಠಣೆ ಮಾಡಬೇಕಾಗತ್ತೆ. ಕೆಲವೊಂದು ಆಚರಣೆಗಳು, ಮಂತ್ರ ಪಠಣೆ, ಪೂಜೆ, ಶಾಂತಿ ಮಾಡಿಸುವ ಮೂಲಕ ಸರ್ಪದೋಷದಿಂದ ಮುಕ್ತರಾಗಬಹುದು. ಇದರಿಂದ ನಮಗೆ ಆಗುವ ತೊಡಕುಗಳನ್ನು ನಿವಾರಣೆ ಮಾಡ್ಕೋಬಹುದು. ಜೊತೆಗೆ ಛಾಯಾಗ್ರಹಗಳ ಕೆಡಕುಗಳು ಸಹ ಕಡಿಮೆಯಾಗ್ತವೆ. ನಾಗರ ಪಂಚಮಿ ಅಥವಾ ನಾಗಪಂಚಮಿ ಹಬ್ಬವನ್ನು ಸರ್ಪಗಳಿಗೆಂದೇ ಮೀಸಲಿಡಲಾಗಿದೆ. ಈ ದಿನ ನಾಗಪಂಚಮಿ ವ್ರತ ಕೈಗೊಳ್ಳುವ ಮೂಲಕ ಸರ್ಪದೋಷದಿಂದ ಮುಕ್ತರಾಗಬಹುದು. ವ್ರತ ಆಚರಿಸುವ ವೇಳೆ ನಾಗರ ಪಂಚಮಿ ಕುರಿತ ಕತೆ ಕೇಳುವುದರಿಂದಲೂ ಕೂಡ ಸರ್ಪದೋಷ ಪರಿಹಾರವಾಗುತ್ತದೆ. ಮಕ್ಕಳಿಲ್ಲದ ದಂಪತಿಗೆ ಸಂತಾನ ಪ್ರಾಪ್ತಿಯಾಗುತ್ತದೆ. ಸರ್ಪದೋಷ ನಿವಾರಣೆಗಾಗಿ ಕೆಲವೊಂದು ಮಂತ್ರಗಳನ್ನು ನಾವು 108 ಬಾರಿ ಪಠಿಸಬೇಕಾಗತ್ತೆ. ಹೀಗೆ ಪಠಿಸೋದ್ರಿಂದ ನಾಗದೇವತೆಗಳ ಕೃಪೆಗೆ ನಾವು ಪಾತ್ರರಾಗಬಹುದು. ಹಾಗಾದರೆ ಆ ಮಂತ್ರವನ್ನು ನಾನು ಪಠಿಸ್ತೀನಿ, ಕೇಳಿ. ಅನಂತೋ ವಾಸುಕೀ ಶೇಷ ಪದ್ಮನಾಭಶ್ಚ ಕಂಬಲಾಹ ಸಂಕಲ್ಪಲೋಧಾತರಾಷ್ಟ್ರಃ ತಕ್ಷಕಾಳಿಯಾಷ್ಟತಾ ಯಥಾನಿ ನವನಾಮಾನಿ ನಿಗ್ರಹಂ ಚ ಮಹಾತ್ಮನಾಂ ಸಾಯಂಕಾಲೇ ಪಠೇತ್ ನಿತ್ಯಂ ಪ್ರಾತಃ ಕಾಲೇ. ಹೀಗೆ ಈ ಮಂತ್ರವನ್ನು ಪ್ರತಿದಿನ 108 ಬಾರಿ ಪಠಣೆ ಮಾಡೋದ್ರಿಂದ ನಾವು ನಾಗದೇವತೆಗಳ ಕೃಪೆಗೆ ಪಾತ್ರರಾಗಬಹುದು. ಜೊತೆಗೆ ಕಾಳಸರ್ಪದೋಷದಿಂದ ಮುಕ್ತಿಯನ್ನು ಹೊಂದಬಹುದು. ಈ ಮಂತ್ರವನ್ನು ಪಠಣೆ ಮಾಡೋಕ್ಕಾಗಲ್ಲಪ್ಪ, ಹಾಗಾದರೆ ಬೇರೆ ಏನೇನನ್ನು ನಾವು ಮಾಡಬಹುದು ಅಂದರೆ, ಅಟ್ಲೀಸ್ಟ್ ತಿಂಗಳಿಗೆ ಒಮ್ಮೆಯಾದರೂ ಸಹ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ ಭಕ್ತಿಯಿಂದ ಪೂಜೆ ಮಾಡಬೇಕಾಗತ್ತೆ. ನಂಬಿಕೆ ಮತ್ತು ಶ್ರದ್ಧಾ ಭಕ್ತಿಯಿಂದ ಸುಬ್ರಹ್ಮಣ್ಯ ಸ್ವಾಮಿಯ ಅಷ್ಟಕಮವನ್ನು ಪಠಿಸಬೇಕಾಗತ್ತೆ. ಪ್ರತಿ ವರ್ಷ ಗರುಡ ಪಂಚಮಿ ವ್ರತವನ್ನು ಆಚರಣೆ ಕೂಡ ಮಾಡಬಹುದು. ಮಂಗಳವಾರ ಹಾಗೂ ಶನಿವಾರ 5 ತಲೆ 2 ದೇಹವುಳ್ಳ ನಾಗದೇವನ ಬೆಳ್ಳಿ ಪ್ರತಿಮೆಯನ್ನು ಪೂಜೆ ಮಾಡಬಹುದು. ಈ ವ್ರತವನ್ನು 18 ವಾರಗಳ ಕಾಲ ಮಾಡಿದರೆ ಒಳ್ಳೆಯದು. ಇನ್ನು ಬುಧವಾರ ಬಡವರಿಗೆ ಬೇಳೆಯನ್ನು ದಾನವನ್ನಾಗಿ ನೀಡೋದ್ರಿಂದ ನಾಗದೇವತೆಗಳ ಕೃಪೆಗೆ ಪಾತ್ರರಾಗಬಹುದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಸರ್ಪದೋಷ ಕೇವಲ ನಾಗರ ಹಾವಿಗೆ ಸಂಬಂಧಿಸಿದಂತಹ ದೋಷವಲ್ಲ. ರಾಹು ಮತ್ತು ಕೇತುವಿನ ಕ್ರಮವಾಗಿ ಇವುಗಳಿಂದ ಆಗುವಂತಹ ದೋಷಗಳೇ ಸರ್ಪದೋಷಗಳು. ಹಾಗಾಗಿ ಸರ್ಪದೋಷದಿಂದ ಮುಕ್ತರಾಗಬೇಕು ಅಂತ ಅಂದರೆ ರಾಹು ಮತ್ತು ಕೇತುವನ್ನು ನಾವು ಸಂತುಷ್ಟಪಡಿಸಬೇಕಾಗತ್ತೆ. ಇವುಗಳನ್ನು ಛಾಯಾಗ್ರಹಗಳು ಅಂತ ಕರೀತಾರೆ. ಹಾಗಾಗಿ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಂತೆ ರಾಹು ಮತ್ತು ಕೇತುವಿನ ಪೂಜೆಯನ್ನು ಮಾಡೋದ್ರಿಂದ ಸರ್ಪದೋಷದಿಂದ ಮುಕ್ತರಾಗಿ ನಾಗದೇವರ ಕೃಪೆಗೆ ಪಾತ್ರರಾಗಬಹುದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಹಾಗೆ ರಿಲೇಟಿವ್ಸ್ಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ ಅವ್ರಿಗೂ ಕೂಡ ಸರ್ಪದೋಷದ ಅರಿವನ್ನು ಮೂಡಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಕೂಡ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ನೋಟಿಫಿಕೇಷನ್ ಐಕಾನ್ ಕೂಡ ಇರುತ್ತೆ, ಅದನ್ನು ಕೂಡ ಎನೇಬಲ್ ಮಾಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನು ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.